ಸಂಘ ಸಂಸ್ಥೆಗಳು ಬಡ ಜನರ ಸೇವೆಗೆ ಮುಂದಾಗಬೇಕು. ದಾಂಡೇಲಿಯಲ್ಲಿ ಆರ್.ವಿ. ದೇಶಪಾಂಡೆ ಕರೆ. ಸಂಘ ಸಂಸ್ಥೆಗಳು ಸಮಾಜಮುಖಿಯಾಗಿ, ಜನಮುಖಿಯಾಗಿ ಇದ್ದು ಬಡ ಜನರ ಸೇವೆಗೆ ಸದಾ ಮುಂದಾಗಬೇಕೆಂದು ಶಾಸಕರಾದ ಆರ್.ವಿ. ದೇಶಪಾಂಡೆ ಅವರು ಹೇಳಿದರು. ಅವರು ಮಂಗಳವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಅಂಬೇಡ್ಕರ್ ಭವನದಲ್ಲಿ ದಾಂಡೇಲಿ ಕ್ರಿಶ್ಚಿಯನ್ ಬ್ರದರ್ಸ್ ಅಸೋಸಿಯೇಷನ್ ಟ್ರಸ್ಟ್ ಅನ್ನು ಉದ್ಘಾಟನೆಗೊಳಿಸಿ ಮಾತನಾಡುತ್ತಿದ್ದರು. ಕ್ರೈಸ್ತ ಸಮಾಜ ಅತ್ಯಂತ ಮುಗ್ಧ ಸಮಾಜವಾಗಿದ್ದು, ಕ್ರೈಸ್ತ ಧರ್ಮ ಬಾಂಧವರು ಪರಸ್ಪರ ಸಾಮರಸ್ಯ ಹಾಗೂ ಸೌಹಾರ್ದತೆಯ ಬದುಕನ್ನು ನಡೆಸಿಕೊಂಡು ಬಂದವರು. ಕ್ರೈಸ್ತ ಧರ್ಮ ಬಂಧುಗಳು ಸೇರಿ ರಚಿಸಿರುವ ನೂತನ ಕ್ರಿಶ್ಚಿಯನ್ ಬ್ರದರ್ಸ್ ಅಸೋಸಿಯೇಷನ್ ಟ್ರಸ್ಟ್ ಈ ಭಾಗದ ಬಡವರ ಸಮಸ್ಯೆಗಳಿಗೆ ಸ್ಪಂದಿಸುವುದರ ಜೊತೆಗೆ ಶೈಕ್ಷಣಿಕ, ಸಾಮಾಜಿಕ, ಆರೋಗ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಸದೃಢ ಸಮಾಜ ನಿರ್ಮಾಣಕ್ಕೆ ತನ್ನನ್ನು ತಾನು ತೊಡಗಿಸಿಕೊಳ್ಳುವಂತಾಗಲೆಂದು ಶುಭವನ್ನು ಹಾರೈಸಿದರು. ತಮ್ಮ ಮಾತಿನಲ್ಲಿ, ಇಂದು ಮಹಿಳೆಯರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಖ್ಯ ವಾಹಿನಿಯಲ್ಲಿದ್ದರು ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯಲ್ಲಿ ಕಾರ್ಮಿಕ ಪತಿ ಅಥವಾ ಕಾರ್ಮಿಕ ತಂದೆ ಮೃತಪಟ್ಟ ನಂತರದಲ್ಲಿ ಗಂಡು ಮಕ್ಕಳಿಲ್ಲದ ಪತ್ನಿ ಇಲ್ಲವೇ ಮಗಳಿಗೆ ಉದ್ಯೋಗ ನೀಡದಿರುವುದು ಬೇಸರದ ಸಂಗತಿ. ಇಂತಹ ಸಂದರ್ಭದಲ್ಲಿ ಗಂಡು ಮಕ್ಕಳೇ ಇಲ್ಲದ ಕಾರ್ಮಿಕ ಕುಟುಂಬದ ಪರಿಸ್ಥಿತಿ ಏನು? ಅವರ ಮುಂದಿನ ಬದುಕು ಹೇಗೆ? ಕಾಗದ ಕಾರ್ಖಾನೆಯ ಈ ನಿಯಮಕ್ಕೆ ನನ್ನ ವಿರೋಧವಿದೆ ಎಂದರು. ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗಾಗಿಯೇ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಮಹಿಳೆಯರ ಪರವಾಗಿ ಇದೆ. ಇತ್ತೀಚೆಗೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಕಾರ್ಮಿಕ ತನ್ನ ಕೆಲಸದ ಸಂದರ್ಭದಲ್ಲಿ ಆದ ಅವಘಡದಿಂದ ಮೃತಪಟ್ಟಿದ್ದು, ಆದರೆ ಆತನ ಪತ್ನಿ ಇಲ್ಲವೇ ಮಗಳಿಗೆ ಉದ್ಯೋಗ ನೀಡಲು ಕಾಗದ ಕಾರ್ಖಾನೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಹೆಣ್ಣು ಮಕ್ಕಳಿಗೂ ಸಮಾನ ಅವಕಾಶ ಇದೆ ಎನ್ನುವುದನ್ನು ಕಾಗದ ಕಾರ್ಖಾನೆ ಅರಿತು ನಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ದಾಂಡೇಲಿ ಕ್ರಿಶ್ಚಿಯನ್ ಬ್ರದರ್ಸ್ ಅಸೋಸಿಯೇಷನ್ ಟ್ರಸ್ಟಿನ ಅಧ್ಯಕ್ಷರಾದ ಪ್ರದೀಪ್ ಸೈಮನ್ ಅವರು ಟ್ರಸ್ಟಿನ ಉದ್ದೇಶ ಮತ್ತು ಮುಂದೆ ಹಮ್ಮಿಕೊಳ್ಳುವ ಕಾರ್ಯಚಟುವಟಿಕೆಗಳ ಬಗ್ಗೆ ವಿವರಣೆಯನ್ನು ನೀಡಿದರು. ದಾಂಡೇಲಿಯ ಸಮಗ್ರ ಅಭಿವೃದ್ಧಿಗಾಗಿ ಹಾಗೂ ಬಡವರ ಕಷ್ಟ ಸುಖಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಈ ಟ್ರಸ್ಟ್ ಪ್ರಾಮಾಣಿಕವಾಗಿ ಸೇವಾ ಮನೋಭಾವನೆಯಿಂದ ಕಾರ್ಯನಿರ್ವಹಿಸಲಿದೆ ಎಂದರು. ವೇದಿಕೆಯಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, ಪಂಚ ಗ್ಯಾರಂಟಿ ಯೋಜನೆಯ ತಾಲೂಕು ಅನುಷ್ಠಾನ ಸಮಿತಿಯ ಅಧ್ಯಕ್ಷ ರಿಯಾಜ್ ಬಾಬು ಸೈಯದ್, ಕಾಂಗ್ರೆಸ್ ಜಿಲ್ಲಾ ವಕ್ತಾರ ಆರ್.ಪಿ. ನಾಯ್ಕ್, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಬಶೀರ್ ಗಿರಿಯಾಳ್, ನಗರಸಭಾ ಸದಸ್ಯ ಅನಿಲ್ ನಾಯ್ಕರ್, ಮಾಜಿ ನಗರಸಭಾ ಸದಸ್ಯರಾದ ಫಿರೋಜ್ ಖಾನ್ ಬಾಲೆಖಾನ್ ಮೊದಲಾದವರು ಉಪಸ್ಥಿತರಿದ್ದರು. ದಾಂಡೇಲಿ ಕ್ರಿಶ್ಚಿಯನ್ ಬ್ರದರ್ಸ್ ಅಸೋಸಿಯೇಷನ್ ಟ್ರಸ್ಟಿನ ಪರವಾಗಿ ಆರ್.ವಿ. ದೇಶಪಾಂಡೆ ಅವರನ್ನು ಸನ್ಮಾನಿಸಲಾಯಿತು. ಫಾದರ್ ಜಾಯ್ ಅವರು ಪ್ರಾರ್ಥಿಸಿದರು. ಟ್ರಸ್ಟಿನ ಕಾರ್ಯದರ್ಶಿ ಮ್ಯಾಥ್ಯೂಸ್ ಕೊಂಡಿಟಿ ಅವರು ಸ್ವಾಗತಿಸಿದರು. ಟ್ರಸ್ಟಿನ ಉಪಾಧ್ಯಕ್ಷರಾದ ವಿಕ್ಟರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ಕಾರ್ಯಕ್ರಮದ ಯಶಸ್ಸಿಗೆ ಟ್ರಸ್ಟಿನ ಪದಾಧಿಕಾರಿಗಳು ಹಾಗೂ ಸದಸ್ಯರು ಸಹಕರಿಸಿದರು.
ಎಷ್ಟೋ ರಮ್ಯವಾದದು. ಅದು ಆರೋನನ ತಲೆಯ ಮೇಲೆ ಹಾಕಲ್ಪಟ್ಟು ಅವನ ಗಡ್ಡದ ಮೇಲೆ ಅಲ್ಲಿಂದ ಅವನ ಅಂಗಿಗಳ ಕೊರಳಪಟ್ಟಿಯವರೆಗೂ ಹರಿದು ಬರುವ ಶ್ರೇಷ್ಠ ತೈಲದಂತೆಯೂ, ಹೆರ್ಮೋನ್ ಪರ್ವತದಲ್ಲಿ ಹುಟ್ಟಿ ಚೀಯೋನ್ ಪರ್ವತದ ಮೇಲೆ ಬೀಳುವ ಮಂಜಿನಂತೆಯೂ ಇದೆ. ಅಲ್ಲಿ ಆಶೀರ್ವಾದವು ಜೀವವು ಸದಾ ಇರಬೇಕೆಂದು ದೇವರು ಆಜ್ಞಾಪಿಸಿದ್ದಾನೆ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಶಕ್ತನಾಗಿರುವ ದೇವರೇ, ಭೂಮಿ ಆಕಾಶಗಳ ಒಡೆಯನೇ, ನಿಮ್ಮ ಪರಿಶುದ್ಧವಾದ ನಾಮವನ್ನು ನಾವು ಸ್ತುತಿಸುತ್ತೇವೆ, ನಿಮ್ಮನ್ನು ಕೊಂಡಾಡುತ್ತೇವೆ. ದಾಂಡೇಲಿ ಕ್ರಿಶ್ಚಿಯನ್ ಬ್ರದರ್ಸ್ ಅಸೋಸಿಯೇಷನ್ ಎಂಬುದಾಗಿ ಇಂತಹ ಒಂದು ಟ್ರಸ್ಟನ್ನು ರೂಪೀಕರಿಸುವುದಕ್ಕಾಗಿ ಇಲ್ಲಿಯ ಕ್ರೈಸ್ತ ಸಹೋದರರೆಲ್ಲರಿಗೂ ನೀವು ಆಲೋಚನೆಯನ್ನು ಕೊಟ್ಟು ಅದನ್ನು ನಿರ್ವಹಿಸಲಿಕ್ಕಾಗಿ ನಾವು ಸ್ತೋತ್ರವನ್ನು ಸಲ್ಲಿಸುವವರಾಗಿದ್ದೇವೆ.
ನಮ್ಮೆಲ್ಲರನ್ನೂ ಕೂಡ ಅದನ್ನು ಶಕ್ತರಾಗಿ ಮಾಡಿ ಒಂದು ಉನ್ನತಿ, ಪ್ರೋತ್ಸಾಹ ಮತ್ತು ಭರವಸೆ ತಂದು ಪ್ರೀತಿ, ನಂಬಿಕೆ, ವಿಶ್ವಾಸ ಎಂಬಂಥವುಗಳಲ್ಲಿ ದೇವರನ್ನು ನಡೆಸಬೇಕಾಗಿ ನಾನು ಕೇಳಿಕೊಳ್ಳುವವನಾಗಿರುತ್ತೇನೆ. ಕೀರ್ತನೆ 133:1ರಲ್ಲಿ ಹೇಳಿರುವ ಪ್ರಕಾರವಾಗಿ ಸಹೋದರರು ಒಪ್ಪಿಗೆ ಒಂದಾಗಿರುವುದು ಅದು ಎಷ್ಟೋ ರಮ್ಯವಾದದ್ದು, ಆಹ್ಲಾದಕರವಾದದ್ದು ಎಂಬಂತಹ ಮಾತಿನ ಅನುಸಾರವಾಗಿ ಎಲ್ಲ ಸಹೋದರರನ್ನು ಒಂದಾಗಿ ಕೂಡಿಸಿದ್ದಕ್ಕಾಗಿ ಕೂಡ ಕರ್ತನಿಗೆ ನಾನು ಸ್ತೋತ್ರಗಳನ್ನು ಸಲ್ಲಿಸುವವನಾಗಿದ್ದೇನೆ. ಈ ಟ್ರಸ್ಟಿನ ಒಂದು ಉದ್ದೇಶವನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಕಾಲದಲ್ಲಿ ಜನರು ಬಹಳ ಒಂದು ಡ್ರಗ್ಸ್ ಎಲ್ಲ ತಂದುಕೊಂಡು ಒಂದು ಕುಡುಕತನದಲ್ಲಿ ಮತ್ತು ಭಯಂಕರವಾದ ಒಂದು ಡಿಪ್ರೆಷನ್ ಅಲ್ಲಿ ಜೀವಿಸುವಂತ ಒಂದು ಕಾಲವಾಗಿ ಕಾಣಪಡುತ್ತದೆ. ಅದರ ಮುಖಾಂತರವಾಗಿ ಜನರುಗಳು ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳುವರು, ತಮ್ಮ ಜೀವಿತವನ್ನೆಲ್ಲ ಅವರು ಕೊನೆಗೊಳಿಸುವಂತದ್ದಾಗಿ ಕಾಣಪಡ್ತಾ ಇದ್ದಾರೆ. ಅಂತ ವ್ಯಕ್ತಿಗಳನ್ನೆಲ್ಲ ಅವರಿಗಾಗಿ ಒಂದು ವರ್ಕ್ಶಾಪ್ ಅನ್ನು ನಡೆಸಿ ಅವರನ್ನು ಪುನಃ ಅವರನ್ನು ಸ್ಪಿರಿಚುವಲ್ ಆಗಿಯೂ ಅವರನ್ನು ಲಿಟರಲ್ ಆಗಿಯೂ ಅವರನ್ನು ಬಲಪಡಿಸಿ ನಿಲ್ಲಿಸಬೇಕು. ಅದುವೇ ಈ ಒಂದು ಟ್ರಸ್ಟಿನ ಒಂದು ಮುಖ್ಯ ಉದ್ದೇಶವಾಗಿ ಕಾಣಪಡುತ್ತಾ ಇದೆ. ಯಾರು ಕೂಡ ಒಬ್ಬಂಟಿಗರಾಗಿಲ್ಲ, ನಾವೆಲ್ಲ ನಿಮ್ಮ ಜೊತೆಗೆ ಇದ್ದೇವೆ. ಯೇಸು ನಿಮ್ಮನ್ನು ಪ್ರೀತಿಸುತ್ತಾನೆ. ಯೇಸುವಿನ ಪ್ರೀತಿ ಇರುವಾಗ ನೀವೆಲ್ಲರೂ ಕೂಡ ದೃಢವಾಗಿ ನಿಲ್ಲಲು ಸಾಧ್ಯ ಎಂಬ ಸಂದೇಶವನ್ನು ಕೂಡ ಈ ಟ್ರಸ್ಟಿನ ಮುಖಾಂತರವಾಗಿ ನಾವು ಕೊಡಲಿಕ್ಕೆ ನಾವು ಬಯಸ್ತಾ ಇದ್ದೇವೆ.
ಕ್ರಿಶ್ಚಿಯನ್ ಸಮುದಾಯದ ಜನ, ಅದು ಪ್ರೊಟೆಸ್ಟೆಂಟ್ಸ್ ಇರಲಿ, ಕ್ಯಾಥೋಲಿಕ್ ಇರಲಿ, ಬಹಳ ಮೃದು ಸ್ವಭಾವದ ಜನ, ಬಹಳ ಪ್ರೀತಿ ಮಾಡುವ ಜನ, ಯಾರ ಉಸಾಬರಿಗೂ ಹೋಗುವ ಜನ ಅಲ್ಲ. ತಾನು ತನ್ನ ಕೆಲಸ, ತನ್ನ ಕರ್ತವ್ಯ. ಯೇಸು, ಪೂಜ್ಯ ಯೇಸು ಕ್ರಿಸ್ತನ ಆಶೀರ್ವಾದದಿಂದ ಅವರಲ್ಲಿ ನಂಬಿ ತಾವು ತಮ್ಮ ಜೀವನ ಮಾಡ್ತಾ ಬಂದಿದ್ದಾರೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಪ್ರೊಟೆಸ್ಟೆಂಟ್ ಕ್ರಿಶ್ಚಿಯನ್ರು ದುರ್ಬಲರು, ಬಹಳ ಹಿಂದುಳಿದ. ಕ್ಯಾಥೋಲಿಕ್ ಕ್ರಿಶ್ಚಿಯನ್ರು ಸಾಕಷ್ಟು ಸುಧಾರಣೆ ಆಗಿದೆ. ಸಂತೋಷ. ನಿಮ್ಮಲ್ಲಿ ಸಹ ಆಗಿದೆ.
ನೀವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಂಪನ್ನ ಆಗಬೇಕು ಅನ್ನೋದು ನೀವು ತಿಳ್ಕೊಳ್ಬೇಕು. ನಿಮಗೂ ಅಧಿಕಾರ ಇದೆ. ಮತ್ತು ಕ್ರಿಶ್ಚಿಯನ್ ಸಮುದಾಯ ಅಂದರೆ ಅವರು ಕ್ರಿಶ್ಚಿಯನ್ ಇರ್ಬೋದು, ಕ್ಯಾಥಲಿಕ್, ಪ್ರೀತಿ ಮಾಡುವ ಜನ, ಶಾಂತಿ ಸೌಹಾರ್ದತೆಯಲ್ಲಿ ವಿಶ್ವಾಸ ಇರುವ ಜನ, ಗಲಾಟೆ ಹೋಗುವ ಜನ ಅಲ್ಲ, ಗಲಾಟೆ ಮಾಡುವ ಜನ ಅಲ್ಲ. ಒಂದು ಗಲ್ಲಿ ಹೊಡೆದ್ರೆ ಮತ್ತೊಂದು ಗಲ್ಲಿ ಹೊಡಿಬಾರ್ದು, ಒಂದು ಗಲ್ಲಿ ಹೊಡೆದ್ರೆ ಮತ್ತೊಂದು ಗಲ್ಲಿ ಹೊಡಿಬಾರ್ದು ಅಂತ ಒಳ್ಳೆಯ ಜನ ಕ್ರಿಶ್ಚಿಯನ್. ಹಲವಾರು ವರ್ಷದಿಂದ, ಒಂದು 50 ವರ್ಷ, 50 ವರ್ಷದಿಂದ ಹೆಚ್ಚಾಯಿತು, 1971ರ ಇಸ್ವಿ, 55 ವರ್ಷ ನಾನು ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಾವು ಯಾವಾಗಲೂ ನಮ್ಮ ಕಾಂಗ್ರೆಸ್ ಪಕ್ಷದ ಕೈ ಬಿಟ್ಟಿಲ್ಲ. ಯಾರು ಏನು ಹೇಳಿದ್ರು ಅವ್ರ ಮಾತು ಕೇಳಿಲ್ಲ. ಯಾವಾಗಲೂ ಹಸ್ತಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾ ಬಂದಿದ್ದೀವಿ. ಅದ್ರ ಬಗ್ಗೆ ನನ್ನ ಧನ್ಯವಾದಗಳು. ಅದರ ಉದ್ದೇಶ ಏನು? ನಿಮ್ಮಲ್ಲಿ ಇದ್ದ ಬಡತನ ಹೋಗಬೇಕು, ಪ್ರತಿಯೊಬ್ಬರು ಒಳ್ಳೆಯ ಆರೋಗ್ಯ ಇರಬೇಕು, ನಿಮ್ಮ ಪ್ರತಿಯೊಂದು ಮಗು ವಿದ್ಯಾವಂತ ಆಗಬೇಕು, ನಿಮಗೆ ಸಾಮಾಜಿಕ ನ್ಯಾಯ ಸಿಗಬೇಕು. ಮತ್ತು ಸರ್ಕಾರದ ಯೋಜನೆಗಳು ಏನಿವೆ ಅಂತ ತಿಳ್ಕೊಳ್ಬೇಕು ನೀವು. ಕ್ರಿಶ್ಚಿಯನ್ರು ಆ ಎಲ್ಲ ಯೋಜನೆ ಅರ್ಹತೆ ಇದ್ರೆ ಅವ್ರಿಗೆ ಮುಗಿಸ್ಬೇಕು. ನಿಮ್ಮ ಮನೆ ಕೊಡೋ ಯೋಜನೆ ಇರ್ತದೆ, ಇಲ್ಲಿ ಯಾರು ಅರ್ಹತೆ ಇದ್ರೆ ಕೊಡೋದು. ನೀವು ಹೇಳಿ, ನಾವು ಸಹಾಯ ಮಾಡ್ಲಿಕ್ಕೆ ಆಗ್ತದೆ. ಇದು ಸರ್ಕಾರದ ಯೋಜನೆ, ಇದು ದೇಶಪಾಂಡೆ ಯೋಜನೆ ಅಲ್ಲ, ನಿಮ್ದಲ್ಲ, ನಂದಲ್ಲ. ಒಂದು ಮಾತು ಮಾತ್ರ ಹೇಳಿದೆ, ಯಾವಾಗಲೂ ಯಾವುದು ಯೋಜನೆಯ ಲಾಭ ಕೊಡ್ಬೇಕಾದ್ರೆ ಲಂಚ ಒಂದು ದುಡ್ಡು ಯಾರು ಕೊಡಬಾರ್ದು. ಯಾರು ಲಂಚ ಕೇಳಿದ್ರೆ ನನಗೆ ಫೋನ್ ಮಾಡಿ, ಇಂಥವ್ರು ಲಂಚ ಕೊಡ್ತಾ ಇದ್ದಾರೆ, ಅವ್ನು ದೇವರಿಂದ ಗುರುದಾರ ಮಾಡಿಸ್ತೀನಿ. ಯಾಕಂದ್ರೆ ಇವತ್ತೇನಾಗಿದೆ, ಸಾರ್ವಜನಿಕ ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ಬಹಳ ಬೆಳೀತಾ ಇದೆ. ನಾವು ಬಡವರು ಸಹಾಯ ಮಾಡ್ತೇವೆ ಅಂತ ಹೇಳಿ ಬಡವರಿಂದ ಹಣ ಲೂಟಿ ಮಾಡ್ತಾರೆ. ದೇವರು ಶಿಕ್ಷೆ ಮಾಡೋದು ಅಂತ ಪಾಪದ ಕೆಲಸ ಅವ್ರ ಕೈಯಿಂದ ಮಾಡಿಸ್ತಾರೆ. ಅದು ಮಾಡಿದ್ರೆ ಮುಂದೆ ಅವ್ರು ದೇವರು ಶಿಕ್ಷೆ ಕೊಡ್ಲಿಕ್ಕೆ ಬರ್ತದೆ. ಹಾಗಾಗಿ ನೀವು ಒಳ್ಳೆಯ ಜನ, ಶಾಂತಿ, ಪ್ರೀತಿ, ವಿಶ್ವಾಸ ನಿಮ್ಮ ಜನ. ಹಾಗಾಗಿ ನಿಮ್ಮ ಬಗ್ಗೆ ವಿಶೇಷ ಚಿಂತನೆ, ಕಾಳಜಿ ನಮ್ಮಂತ ಜನಪ್ರತಿನಿಧಿ ಇರಬೇಕು. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಇಷ್ಟೇ ಹೇಳ್ತೇನೆ, ಈ ಸಂಸ್ಥೆ ಟ್ರಸ್ಟ್ ಚೆನ್ನಾಗಿ ನಡೀಲಿ, ನಿಮಗೆ ಸಂಪೂರ್ಣವಾದ ಬೆಂಬಲ ಕೊಡ್ತೀನಿ. ನಿಮಗೆ eye camp, health camp, heart camp, ಯಾವುದೋ ಕ್ಯಾಂಪ್ ಆರ್ಗನೈಸ್ ಮಾಡಬೇಕಂತ ಹೇಳಿ, ನಾನು ಆರ್ಗನೈಸ್ ಮಾಡ್ತೇನೆ. ಡಾಕ್ಟರ್ಸ್ ಇರ್ತೀನಿ. ಯಾವಾಗಲೂ ಬಡತನ ಬಹಳ ಕೆಟ್ಟ. ಬಡತನ ಯಾವಾಗಲೂ ಬರಬಾರ್ದು. ಬಡವರ ಕಷ್ಟ ಬಡವರು ಗೊತ್ತಿರ್ತದೆ, ನನಗೆ ಗೊತ್ತಾಗೋದು. ನಾನು ಯಾವಾಗಲೂ ನಿಮ್ಮ ಹಸ್ತ, ಸಹಾಯ ಹಸ್ತ ಬಡವರು ಪರವಾಗಿರ್ಬೇಕು. ಮನೆಯಲ್ಲಿ ಗಂಡು ಹುಟ್ಟಿಲ್ಲ ಅಂದ್ರೆ ಅವ್ರದ್ದೇ ತಪ್ಪು. ಹಾಗಾಗಿ ಅವ್ರ ಮನೆ ಹುಟ್ಟಿದವ್ರು ಸಿಗ್ಬೇಕು. ಗಂಡು ಹುಡುಗ ಇದ್ರೆ ಸಿಗ್ತೈತಿ. ಇವತ್ತು ಯಾರು ಗಂಡು ಹುಡುಗ ಇಲ್ಲ ಅಂತ ಪೇಪರ್ ಮೇಲೆ ನಮ್ಮ ಪಾಲಿಸಿ, ನಾವು ಹೆಣ್ಮಕ್ಳಿಗೆ ಕೊಡೋಲ್ಲ, ಗಂಡಸು ಅಷ್ಟು ಕೊಡೋರು ಅಂತ ಇವ್ರು ಹೇಳಿದ್ರಂತೆ. ಹಲವಾರು ಯಾರು ಹೇಳಿದ್ರು, ನನಗೆ ಗೊತ್ತಿಲ್ಲ. ಅಂತ ಪಾಲಿಸಿ ಬದಲಾವಣೆ ಆಗಬೇಕು. ಎಷ್ಟು ಅಧಿಕಾರ ಗಂಡಸಗದೆ ಅಷ್ಟೇ ಅಧಿಕಾರ ಮಹಿಳೆಯರಿಗದೆ. ಈ ತರದ ವಿಚಾರಧಾರೆ, ಈ ತರದ ಪಾಲಿಸಿ ಇದ್ರೆ ಅವರು ರದ್ದು ಮಾಡಬೇಕಾಗ್ತದೆ. ಇವತ್ತು ಹೆಣ್ಮಕ್ಕಳು ಗಂಡಸಿಗಿಂತ ಚೆನ್ನಾಗಿದ್ದಾರೆ. ದೊಡ್ಡ ದೊಡ್ಡ ಕಂಪನಿಯಲ್ಲಿ CEO ಕೂತಿದ್ದಾರೆ. ನಾನು ನಿನ್ನೆ ಮೊನ್ನೆ ನೋಡ್ತೀನಿ ಟಿವಿ ಮೇಲೆ, CEO ಕಾನ್ಫರೆನ್ಸ್ ಹೆಣ್ಮಕ್ಳು ಐದಾರು ಜನ ದೊಡ್ಡ ದೊಡ್ಡ ಕಂಪನಿಗಳ CEO ಅದಾರೆ. ಹಾಗಾಗಿ ನಾನು ಮಾತಾಡ್ತೇನೆ, ಇದರ ಬಗ್ಗೆ ಚಿಂತನೆ ನಡಿಬೇಕು ಮತ್ತು ಈ ಟ್ರಸ್ಟ್ ಚೆನ್ನಾಗಿ ನಡಿಬೇಕು, ಪಾರದರ್ಶಕವಾಗಿ ನಡಿಬೇಕು, ನಿಮ್ಮ ಕಡೆ ಜನರಿಗೆ ಸಹಾಯ ಆಗಬೇಕು.